ಛ ಆ ರಮ ಮಂಡಲ ಅಗಲ ಮಾಡಿ. ಸ್ತವ ಏಕಪದ ಪ್ರತಿ ಸರ ಏಕ್ ದೋ. ದಕ್ಷಿಣ ವೃತ ಮಂಡಲ ಸಹಿತ ಪ್ರ ಛಲ. ಸ್ತವ ಎಲ್ಲ ಒಳಗ್ ಸೇರಿ. ಮೊದಲನೇ ಆಟ ಗೂಳಿ ಆಟ. ಪುನೀತ್ ಬಾದ್. ಜೈ ಜೈ ಮಾತಾ ಭಾರತ್ ಮಾತಾ. ನೆಕ್ಸ್ಟ್ ಏಡಿ ಆಟ. ಎಲ್ಲ ಏಡಿಯಾಗಿ ಬೇಗ. ಪೃಷ್ಠ ನೆಲಕ್ಕೆ ತಾಕ್ಸಿದ್ರೆ ಬಾದಾಗ್ತೀರಾ. ಬಾದಾಗಿದ ತಕ್ಷಣ ಆಚೆ ಬಂದು ವೀರಾಸನದಲ್ಲಿ ಕೂತ್ಕೋಬೇಕು. ಬೋಲೋ ಭಾರತ್ ಮಾತಾ ಕಿ. ಸಂಘಟನ್ ಮೇ ಜೋಲ್ ಜೋಲ್. ವೀರ ಶಿವಾಜಿ. ನೆಕ್ಸ್ಟ್ ಆಟ ಪಾದಸ್ಪರ್ಶ. ಎರಡು ಕೈಯಿಂದ ಎರಡು ಕಾಲಿನ ಒಂದೇ ಸಮ ಮುಟ್ಟಿಸ್ಬೇಕು. ಹಾಗೆ ಮುಟ್ಟಿಸ್ಕೊಂಡ್ರೆ ಬಾದಾಗ್ತೀರಾ. ಜೈ ಜೈ ಮಾತಾ.
ಶ್ರೀರಾಮ್. ಎಲ್ಲ ಮಂಡಲದ ಮೇಲೆ ಸಮ್ಯಕ್. ದಕ್ಷ ರಮ ಏಕಪದ ಪ್ರತಿ ಸರ ಏಕ್ ದೋ ನಿಂತಲ್ಲೇ ಮಂಡಲ ಹಾಕಿ. ಆಟ ಕೇಳಿಸ್ಕೊಳ್ಳಿ. ನೇತಾಜಿ, ಡಾಕ್ಟರ್ ಜಿ, ಗಾಂಧೀಜಿ. ನೇತಾಜಿ ಅಂದ್ರೆ ಸಲ್ಯೂಟ್ ಮಾಡಬೇಕು, ಡಾಕ್ಟರ್ ಜಿ ಅಂದ್ರೆ ಪ್ರಣಾಮ್ ಸ್ಥಿತಿ, ಗಾಂಧೀಜಿ ಅಂದ್ರೆ ಕೋಲ್ ಹಿಡ್ಕೊಂಡಿರೋ ಸ್ಥಿತಿ. ಓಡ್ತಾ ಇರ್ಬೇಕು, ಗೊತ್ತಾಯ್ತಾ? ತಪ್ಪು ಮಾಡಿದ್ರೆ ಔಟ್ ಆಗ್ತೀರಾ. ಬೋಲೋ ಭಾರತ್ ಮಾತಾ ಕಿ. ಹರ ಹರ ಓಡಿ. ಜೈ ಜೈ ಮಾತಾ ಭಾರತ್ ಮಾತಾ. ಶ್ರೀರಾಮ್ ಜೈ Ram. Doctor G, Netaji, doctor G, doctor G, Gandhiji, Netaji, Gandhiji, Netaji, doctor G, doctor G, Netaji,
Dheeraj out ಆಗ್ರ ಬೇಗ. Gandhiji.
Gandhiji,
Out ಆಗ್ರ ಇರೋದು ಮ್ಯಾನ್.
doctor G,
out.
Netaji. Hara Hara Vande Shriram. Next ಆಟ ಎಲ್ಲ ಬಲಗೈ ಮೇಲೆತ್ತಿ, ಕತ್ತಿಂದೆ ಕಟ್ಟಿ. ಹಾ, ಮಂಡಲದೊಳಗೆ ಆಡ್ಬೇಕಾದ ಆಟ. ಬಲಗೈನ ಎಡಗೈಯಿಂದ ಕಿತ್ತಬೇಕು. ಅವಾಗ ಕಿತ್ತಿಸ್ಕೊಂಡ್ರೆ ಬಾದಾಗ್ತೀರಾ. ಜೈ ಜೈ ಮಾತಾ.
ಹರ ಹರ. ನೆಕ್ಸ್ಟ್ ಆಟ ಎಲ್ಲರೂ ಕೈಯಿಂದ ಕಟ್ಟಿ ಮಂಡಲದಿಂದ ಒಬ್ರನ್ನೊಬ್ರು ಆಚೆ ದೂಕ್ಬೇಕು. ಮಂಡಲದಿಂದ ಆಚೆ ಬಂದ್ರೆ ಬಾದ್. ಜೈ ಜೈ ಮಾತಾ ವೀರ ಶಿವಾಜಿ.
ಏನ್ ಮಾಡಿದ್ರು ರಾಹುಲ್ ಹಿಡಿಯಕ್ಕಾಗಲ್ಲ ಬಿಡ್ರಪ್ಪ. ಆಗಲ್ಲ ಬಿಡ್ರಲ್ಲೇ.
ಔಟ್ ಬಾ.
ಆಗಲ್ಲ ಬಿಡ್ರಲ್ಲೇ ರಾಹುಲ್ ಮಾತ್ರ ಅಲ್ಲಿ. ಇಂಥ ಆಟದಲ್ಲೆಲ್ಲ ಸೋಲ್ಸಕ್ಕಾಗಲ್ಲ ಬಿಡ್ರ ನೀವು.
ಒಂದೇ. ನೆಕ್ಸ್ಟ್ ಆಟ ಎತ್ತಿ ಆಚೆ ಹಾಕ್ಬೇಕು. ಹಾ ಸಾವಧಾನ್, ಎರಡು ಕಾಲಿಂದ ಎತ್ತ.
ಆಗಲ್ಲ ಬಿಡ್ರು. ರಾಹುಲ್ ಆ ಸೈಡ್ ಒಂದು ಈ ಸೈಡ್ ಒಂದು ಗ್ರೌಂಡ್ ಫೈನ್ ಅಂತ ಥ್ರೋ ಮಾಡ್ತಾನೆ, ಥ್ರೋ ಮಾಡ್ತಾನೆ. ಲೇ ಆಗಲ್ಲ ಬಿಡಲೇ ರಾಹುಲ್ ಮಾತ್ರ. ಕೈ ಹಿಡಿದ್ರು. ಲೇ ರಾಹುಲ್ ಎತ್ಕೊಳ್ಳೋ, ನಿನ್ ಟೆಕ್ನಿಕಲ್ ಆ ಸೈಡ್ ಒಂದು ಈ ಸೈಡ್ ಒಂದು ಥ್ರೋ ಮಾಡ್ತಾನೆ, ಥ್ರೋ ಮಾಡ್ಬಿಡು. ಏ ನಾನು ಹೇಳಿಲ್ಲ ಸುಜಾಲನ್ ಮಾತ್ರ ರಾಹುಲ್ನ ಎತ್ತ.
ಒಂದೇ. ನೆಕ್ಸ್ಟ್ ಆಟ ವಾಯು ಸ್ಪರ್ಶ. ಎರಡು ಕಾಲನ್ನ ಒಂದೇ ಸಲ ನೆಲದಿಂದ ಮೇಲೆ ಎತ್ತಬೇಕು. ಎರಡು ಕಾಲು ನೆಲ ಕಾಂಟ್ಯಾಕ್ಟ್ ತಪ್ಪಿದ್ರೆ ಬಾದ್. ಜೈ ಜೈ ಮಾತಾ ಶ್ರೀರಾಮ್.
ಈ ಆಟ ರಾಹುಲ್ ಆಗಲ್ಲಪ್ಪ, ಕಷ್ಟ ಇದು.
ಹರ ಹರ. ನೆಕ್ಸ್ಟ್ ಆಟ ಕೋ ಆಟ. ಎಲ್ಲ ಮಂಡಲದ ಮೇಲೆ ಸಮ್ಯಕ್ ಮಾಡಿ. ನೀವು ಆಲ್ರೆಡಿ ಹಾಕಿರೋ ಮಂಡಲ ಹಿಂದೆಗಡೆ ಸಿಂಗಲ್ ಸಿಂಗಲ್. ಬೇಗ ಒಬ್ರೊಬ್ರು ಒಂದೊಂದು ಮಂಡಲದ ಮೇಲೆ ನಿಂತ್ಕೋಬೇಕು.
ನೋಡಕ್ಕಾಗಲ್ಲ ಅವನ ಕೈಯಲ್ಲಿ.
ಮನೀಶ್ ಬಾದ್, ಹರ್ಷ ಬಾದ್. ಮನೀಶ್ ಹರ್ಷನ ಮುಟ್ಟಿಸ್ತಾನೆ, ಹರ್ಷ ಕೋ ಕೊಡ್ಬೇಕು. ಹರ ಹರ. ಕೋ ಪಕ್ಕದಲ್ಲೇ ಕೊಡ್ಬೇಕು, ಕ್ವಿಕ್ ಕ್ವಿಕ್ ಇರ್ಬೇಕು.
ಏ ರಾಹುಲ್ ಕೊಡ್ರ ಯಾರನ್ನೊಬ್ರು, ಚೆನ್ನಾಗಿರ್ತೈತೆ ಆಟ.
ಸುರಂಜನ್ ಬಾದ್, ಪುನೀತ್ ಬಾದ್. ಪುನೀತ್ ಕೋ ಕೊಡ್ತಾನೆ, ಸುರಂಜನ್ ಹಿಡಿಬೇಕು. ನಿಖಿಲ್ ಬಾದ್, ವಿಕಾಸ್ ಬಾದ್. ನಿಖಿಲ್ ಕೋ ಕೊಡ್ತಾನೆ, ವಿಕಾಸ್ ಹಿಡಿತಾನೆ. ಹರ ಹರ. ನೆಕ್ಸ್ಟ್ ಆಟ ನಮಸ್ತೆ ಓಟ. ಒಬ್ರು ಓಡ್ತಾ ಇರ್ತಾರೆ, ಓಡ್ತಾ ಇರ್ಬೇಕಾದ್ರೆ ಇನ್ನೊಬ್ರು ಬೆನ್ ಮುಟ್ಬಿಟ್ಟು ಓಡ್ತಾ ಇರ್ತಾರೆ. ಇನ್ನೊಬ್ರು ಬೆನ್ ಮುಟ್ಟಿದ್ರೆ ಅವರು ವಿರುದ್ಧ ದಿಕ್ಕಲ್ಲಿ ಓಡ್ಬೇಕು. ಇಬ್ರು ಒಂದೇ ಸಲ ಮೀಟ್ ಆದಾಗ ನಮಸ್ತೆ ಅಂತ ಹೇಳ್ಬೇಕು. ಯಾರ್ ಜಾಗ ಬಿಟ್ಟು ಓಡ್ತಾರಲ್ಲ ಅವ್ರ ಜಾಗಕ್ಕೆ ಅವ್ರು ಇನ್ನೊಬ್ರು ಹೋದ್ರೆ ಅವರು ಗೆಲ್ತಾರೆ ಆಟನ. ಚರಣ್ ಬಾದ್, ಹರ ಹರ.
ಸೂಪರ್ ಡಿಪ್ಪು, ನೀನೇ ಫಸ್ಟ್ ಡಿಪ್ಪು. ಗಿಲಿ.
ಒಂದೇ. ಸಾಧಾರಣ ಪೇರ್ ಮಾಡ್ಕೊಳ್ಳಿ ಬೇಗ. ಹಾ, ಇವಾಗ ಹಾಕಿರೋ ಸಿಂಗಲ್ ಮಂಡ್ಲದ ಮೇಲೆ ನಿಂತ್ಕೋಬೇಕು. ದೊಡ್ಡವ್ರ ಮುಂದೆ, ಚಿಕ್ಕವ್ರ ಹಿಂದೆ. ಸಾಧಾರಣ ಫಸ್ಟ್ ಸೀಟಿ ಕೊಟ್ಟಾಗ ಯಾರು ಹಿಂದೆ ಇದ್ದಾರೆ ಅವ್ರ ಹತ್ತಿ ಮುಂದೆ ಇರೋರ್ ಮೇಲೆ ಕೂತ್ಕೋಬೇಕು. ಎರಡನೇ ಸೀಟಿ ಕೊಟ್ಟಾಗ ಹಿಂದೆ ಇರೋರು ಇಳಿದು ಬಿಟ್ಟು ಎಲ್ಲರ ಹಿಂದೆ ಬಲಗಡೆನಲ್ಲಿ ಓಡ್ಬೇಕು. ತಿರ್ಗಾ ಅವ್ರ ಪಾರ್ಟ್ನರ್ ಯಾರು ಇರ್ತಾರೆ ಅವ್ರ ಕಾಲ್ ಕೆಳಗೆ ತೂರ್ಬೇಕು. ಮಧ್ಯದಲ್ಲಿರೋರ್ನ ಮುಟ್ಟಿಸ್ಬಿಟ್ಟು ವಾಪಸ್ ಬಂದು ಹತ್ತಿ ಕೂತ್ಕೋಬೇಕು. ಇದು ಆಟದ ರೀತಿ. ಬೋಲೋ ಭಾರತ್ ಮಾತಾ ಕಿ ವಂದೇ. ಹರ ಹರ. ಇನ್ನೊಂಬರಿ. ಒಂದೇ. ಪಾರ್ಟ್ನರ್ ಚೇಂಜ್ ಮಾಡ್ಕೊಳ್ಳಿ. ಕೊನೆ ಬಾರಿ. ಹರ ಹರ. ನೆಕ್ಸ್ಟ್ ಆಟ ಜೋಡಿಯ ತೇರು. ಇಬ್ರಿಬ್ರು ಪೇರ್ ಮಾಡ್ಕೊಳ್ಳಿ. ಎಲ್ಲರೂ ಪೇರ್ ಮಾಡ್ಕೊಳ್ಳಿ. ಅಮಿತ್ ಕೈ ಬಿಡು. ಅಮಿತ್, ಅಮಿತ್ ಕೈ ಬಿಡು.
ಅಮಿತ್ ಮನೀಶ್ ಸಿಂಗಲ್ ಆಗಿದ್ದಾರೆ ನೋಡಿ. ಅಮಿತ್ ಬಾದಾಗಿದ್ದಾನೆ, ಮನೀಶ್ ನಿಮ್ ಟೀಮ್ ಅವನು. ಮನೀಶ್ಗೆ ನೀವೆಲ್ಲ ಪೇರ್ ಕೊಡ್ಬೇಕು. ಅಮಿತ್ ಹಿಡಿತಾನೆ. ಸಿಂಗಲ್ ಆಗಿರೋರು ಸಿಕ್ಕಾಕೋತಾರೆ, ಪೇರ್ ಕೊಡ್ಬೇಕು. ಹರ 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 ಹರ. ನೆಕ್ಸ್ಟ್ ಆಟ ರಂಗೋಲಿ. ಸುರಂಜನ್ ಬಾದ್. ಅವನು ಅದನ್ನ ನೆಲದಲ್ಲಿ ಮುಟ್ಟಿಸ್ಕೊಂಡೇ ಬರ್ತಾನೆ, ಹಂಗೆ ಮುಟ್ಟಿಸ್ತಾನೆ. ನೆಲದಿಂದ ಮೇಲೆತ್ತಿದ್ರೆ ಅವನು ಔಟ್ ಆಗ್ತಾನೆ.
ನೆಕ್ಸ್ಟ್ ಅಣ್ಣ. ಅಣ್ಣ ತಮ್ಮ.
ಅವನ್ ಬಾದ್ ಕೊಡವನ್ಗೆ ಕಡ್ಡಿ ಕೊಡು ಬೇಗ. ನೆಕ್ಸ್ಟ್ ಆಟ ಅಣ್ಣ ತಮ್ಮ ಚರಣ್ ಬಾದ್,
ನಾನು
ಅಕ್ಷೋಭ್ಯ ಬಾದ್. ಚರಣ್ ಅಣ್ಣ, ಅಕ್ಷೋಭ್ಯ ತಮ್ಮ. ನೀವೆಲ್ಲ ತಮ್ಮನ ಟಾರ್ಗೆಟ್ ಮಾಡ್ಬೇಕು. ಅಣ್ಣ ನಿಮ್ಮನ್ನ ಮುಟ್ಸಿದ್ರೆ ನೀವು ಔಟು.
ಇಲ್ಲ. ಎಲ್ಲ ಹೋಗ್ಬೇಕು.
ವಿಕಾಸ್ ಆಚೆ.
ನಾನು ಅವ್ರ ಅಣ್ಣ, ನಾನು
ವಿಕಾಸ್ ನಿಖಿಲ್. ವಿಕಾಸ್ ಅಣ್ಣ ಇವಾಗ, ನಿಖಿಲ್ ತಮ್ಮ. ವಿಕಾಸ್ ಅಣ್ಣ, ನಿಖಿಲ್ ತಮ್ಮ.
ಧೀರಜ್ ಅಣ್ಣ, ಅಕ್ಷಯ್ ತಮ್ಮ. ಬೋಲೋ ಭಾರತ್ ಮಾತಾ ಕಿ! ವಂದೇ ಶ್ರೀರಾಮ್! ವೀರ ಶಿವಾಜಿ! ಸಂಘಟನ್ ಮೇ.